ಈ ಗೇಮು ಇಂಟರ್ಫೇಸ್ ಯಾವ ಥರ ಇರುತ್ತೆ ಅಂತ ಒಂದಿಬ್ಬರು ಕಮೆಂಟ್ ಮಾಡಿದ್ದೀರಾ ವಾಟ್ಸಪ್ಪಲ್ಲಿ. ನೋಡಿ, ಈ ಥರ ಇರುತ್ತೆ ಇದು ಇಂಟರ್ಫೇಸು. ಇದರಲ್ಲಿ ನಿಮಗೆ ಬಫೆಲೋ ಚಾರ್ಜ್ ಯಾವುದಿದು? ಹಾಂ, ಓಕೆ, ಬಫೆಲೋ ಇದೆ. ನೋಡಿ, ಇದ್ರ ಗೇಮ್ ಪ್ಲೇ ಯಾವ ಥರ ಇರುತ್ತೆ ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಒಂದ್ಸಲ ಸುಮ್ಮನೆ ಚೆಕ್ ಮಾಡೋಕ್ಕೆ ತೋರಿಸ್ಕೊಡ್ತಾ ಇದ್ದೀನಿ. ಓಕೆ, ನಾನು ಇದನ್ನ ಆಡಲ್ಲ. ಇದು ಬೋನಸ್ಸು ಬೈ ಮಾಡ್ಬೋದು. ನೋಡಿ, ಒಂದು ಮಿನಿಮಮ್ ಬಿಟ್ಟು 3 ರೂಪಾಯಿ ಅಂತೆ. ಒಂದು ಡಿಪಾಸಿಟ್ ಕೇಳ್ತಾ ಇದೆಯಲ್ಲ, ಆಲ್ರೆಡಿ ಡಿಪಾಸಿಟ್ ಇದೆಯಲ್ಲ ನನ್ನ ಹತ್ರ. ಓಕೆ, ನಾನು 551 ರೂಪಾಯಿ ಇದೆ ಆಯಿತಾ. ಈಗ ಕನ್ಫ್ಯೂಸ್ ಆಗಿರಬೇಕು. ಈಗ ಸ್ಪಿನ್ ಆಗ್ತಾಯಿದೆ. ಓಕೆ, ಇದು ಈ ಥರ ಸ್ಪಿನ್ ಮಾಡೋದು ಅಂದರೆ ನೀವು ನೋಡಿರ್ಬೋದು, ಇದು ಬಫೆಲೋ ವಿನ್ಸ್ ಅಂತ ಬರ್ತದೆ ಗೊತ್ತಾ, ಕೆಸಿನೋ ಗೇಮ್ಸಲ್ಲೆಲ್ಲ ಇರುತ್ತೆ. ಒಂದು ಸ್ಪಿನ್ನಿಗೆ 3 ರೂಪಾಯಿ ತೊಗೊಳ್ತಾ ಇದೆ ಇದು. ಓಕೆ, 5 ಫ್ರೀ ಸ್ಪಿನ್ ಸಿಗ್ತಾ ಇದೆ. ಓಕೆ, ಈ ಥರ. ಹಾಂ ನೋಡಿ, ಇದರಲ್ಲಿ ನೋಡಿ, ಒಂದೇ ಒಂದು ಅಲ್ಲಿ ಎ ಬಂದಿದೆಯಲ್ಲ, ಇಲ್ಲಿ ದೊಡ್ಡ ಎ ಬಂದರೆ ದುಡ್ಡು ಬರುತ್ತೆ. ಆದರೆ ಮೇಯ್ನು ನೋಡಿ ವೇಸ್ಟ್ ಆಗೋಯ್ತು ಇದು. ಬರೀ 22 ರೂಪಾಯಿ, ಬರೀ 22 ರೂಪಾಯಿ ಸಿಕ್ಕಿದೆ ಇದರಲ್ಲಿ. ನೋಡುವ. ನೋಡಿ, 579 ರೂಪಾಯಿ, 597 ಇದೆ ಆಯಿತಾ. ನಾನು 500 ರೂಪಾಯಿ ಬರೋಗಂಟ್ಲು ಇದರಲ್ಲಿ ಸ್ಪಿನ್ ಮಾಡ್ತೀನಿ. ನೋಡುವ ಎಷ್ಟು ಸಿಗುತ್ತೆ, ಇಲ್ಲ ಲಾಸ್ ಆಗುತ್ತಾ ಅಂತ ಗೊತ್ತಾಗುತ್ತೆ. ಇದರಲ್ಲಿ ಬೋನಸ್ಸು ಇದೆ ನೋಡಿ. ಇಲ್ಲಿ ನಿಮಗೆ ಇದು ಇಲ್ಲಿ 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 ನಾನು ಮುಟ್ತಾ ಇದ್ದೀನಿ ನೋಡಿ, ಕಾಣಿಸ್ತಾ ಇದೆಯಾ? ಇದು ಈ ನಂಬರ್ಗಳೆಲ್ಲ ಇದೆಯಲ್ಲ, ಈ ನಂಬರ್ಗಳೆಲ್ಲ ಒಟ್ಟಿಗೆ ಒಟ್ಟಿಗೆ ಬಂದರೆ ಆವಾಗ ಬೋನಸ್ ಸಿಗುತ್ತೆ ನಿಮಗೆ. ಅಂದರೆ ಬೋನಸ್ ಗೇಮ್ ಅದು. ಅದೆಲ್ಲ ರಿಯಲ್ ಮನಿಗಳದು. 9 ರೂಪಾಯಿ ಅದೆಲ್ಲ. ಇದು 6 ರೂಪಾಯಿ ಸಿಕ್ಕಿದೆ. 5 ಆಫ್ ಕೈಂಡ್ ಅಂತೆ. ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಡೈಲಿ ನಿಮಗೆ ಲೈವಲ್ಲಿ ಬರುತ್ತೆ. ಓಕೆ, ಏನಿದು back to game? No, back game ಬೇಡ ನನಗೆ. ನಾನು 500 ರೂಪಾಯಿ ಗಂಟ್ಲು ಆಡ್ತೀನಿ ಅಂತ ಹೇಳಿದ್ದೀನಲ್ವಾ. 2 ರೂಪಾಯಿ 40 ಪೈಸಾ. ಅಕಸ್ಮಾತ್ ಇದು ಲೈವ್ ಆದಮೇಲೆ ಏನಾದರೂ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪೂರ್ತಿ ವೀಡಿಯೋನ ನೋಡಿ. ನೋಡುವ ಎಷ್ಟು ಗೆಲ್ತೀನಿ, ನನಗೂ ಗೊತ್ತಿಲ್ಲ. ನಾನು ಲೈವಲ್ಲಿ ಮಾಡ್ತಾ ಇರೋದ್ರಿಂದ ನಾನೇನು ಎಡಿಟ್ ಮಾಡೋಕ್ಕಾಗಲ್ಲ, ಬರೀ ವಿನ್ನಿಂಗ್ ಮಾತ್ರ ಹಾಕೋಕ್ಕಾಗಲ್ಲ. ಲೂಸ್ ಆದರೆ ಅದನ್ನೂ ಹಾಕಬೇಕಾಗುತ್ತೆ. ಓಕೆ, ಓಕೆ, ಆಟೋ ಸ್ಪಿನ್ ಕೊಡ್ಬೋದು ಆಯಿತಾ, ಆದರೆ ಆಟೋ ಸ್ಪಿನ್ ಒಂದ್ಸಲಿ ದುಡ್ಡು ಬರಲ್ಲ ಜಾಸ್ತಿ. ಅರೆ ಓ, ಇದು ನಮಗೆ ಇದ್ರದ್ದು ಗನ್ ಶೂಟ್ ಮಾಡ್ತಾರಲ್ಲ ಅವು, ಈ ಪಾರ್ಟಿ ನನಗೆ 3 ಬರಬೇಕು. 3 ಬಂದರೆ ಓಕೆ, ನಾವು ಇದು ಯಾಕೋ ಫಾಸ್ಟ್ನ ಕ್ಯಾನ್ಸಲ್ ಮಾಡ್ತೀನಿ ಆಯಿತಾ, ನೋಡುವ. ನೋಡಿ, ಆ ಥರದ್ದು ಅಲ್ಲಿ ಇದು ಬಂತಲ್ಲ, ಆ ಥರದ್ದು ನಮಗೆ ಫುಲ್ ಬರಬೇಕು. ಇಲ್ಲ ಅಂತಂದರೆ ಆ ಗನ್ ಇರೋ ಪಾರ್ಟಿ 3 ಸಿಗಬೇಕು. 3 ಸಿಕ್ಕರೆ ನಮಗೆ ಫ್ರೀ ಸ್ಪಿನ್ ಸಿಗುತ್ತೆ.
ನಾನು 500 ರೂಪಾಯಿ ಗಂಟ ಅಂತ ಹೇಳಿದ್ದೆ, ಆಗಲೇ 25 ರೂಪಾಯಿಗೆ ಇನ್ನೊಂದು ಬಂದುಬಿಟ್ಟಿದೆ. ಇದೊಂದ್ಸಲಿ ಬಂದ್ಬಿಡು. ಅಯ್ಯೋ, ವೇಸ್ಟ್ ಇದು, ಕೊಡ್ತಾ ಇಲ್ಲ ನಮಗೆ. ಬ್ಲ್ಯಾಕ್ ಜಾಕೇ ಸರಿ ಅನಿಸುತ್ತೆ. ಇಲ್ಲ, ಇನ್ನೊಂದು 50 ರೂಪಾಯಿ ಖರ್ಚು ಮಾಡ್ಬೋದು. ಅಕಸ್ಮಾತ್ ಈಗ ಬರಲಿಲ್ಲ ಅಂತಂದರೆ, ಬಂದರೆ ಓಕೆ ಆಯಿತಾ. ಬರಲೇ ಇಲ್ಲ. ಆ ಮೂರು ನೋಡಿ, ಗನ್ ಹಿಡ್ಕೊಂಡ್ರೆ ಮೂರು ಬಂದರೆ ನಮ್ಗೆ ಬೋನಸ್ ಸ್ಟಾರ್ಟ್ ಆಗುತ್ತೆ. ಒಂದ್ಸಲ ಒಳ್ಳೆ ದುಡ್ಡೇ ಬರುತ್ತೆ ಅದರಲ್ಲಿ. ಅದು ಬರೋಗಂಟ ಕಷ್ಟ. ಇವ್ರು ಏನು ಮಾಡ್ತಾರೆ ಅಂತಂದರೆ ಸ್ಟಾರ್ಟಿಂಗ್ ಬೋನಸ್ ಕೊಟ್ಟುಬಿಡ್ತಾರೆ. ಆನಂತರ ಅಕಸ್ಮಾತ್ ಒಳ್ಳೆ ದುಡ್ಡು ಕೊಟ್ಟು ನೆಕ್ಸ್ಟು ಆಮೇಲೆ ನಾವು ಪುನಃ ಏನಾದರೂ ಇಲ್ಲಿಗೆ ಬಂದರೆ, ಏನಾದ್ರು ಒಳ್ಳೆ ದುಡ್ಡಾಗಿ ಪುನಃ ನಾವು ಬಂದರೆ ಬೋನಸ್ನ ಬೈ ಮಾಡಿ ಅಂತ ಹೇಳ್ತಾರೆ. ಬೈ ಮಾಡಿದ್ರೂ ಒಳ್ಳೆ ದುಡ್ಡೇ. ಅಲ್ಲಿ 150 ರೂಪಾಯಿಗೆ ಬೈ ಇದೆ ಬೋನಸ್ಸು ಆಯಿತಾ. ನಾನೀಗ ಬೈ ಮಾಡೋಕ್ಕೆ ಹೋಗ್ತಾ ಇಲ್ಲ, ನಾನು ಬರೀ ಸ್ಪಿನ್ ಮಾಡ್ತಾಯಿದ್ದೀನಿ. ನೋಡುವ, 450 ರೂಪಾಯಿ ಗಂಟನೂ ಆಡ್ತೀನಿ ಇದು. ಆಮೇಲೆ ನಾನು ಬ್ಲ್ಯಾಕ್ ಜಾಕ್ ಹೋಗ್ತೀನಿ, ಯಾಕೆಂದರೆ ನನಗಿದು ಹೊಸದಿದು. ನೋಡುವ ಯಾವ ಥರ ಇದೆ ಅಂತ ಗೊತ್ತಿಲ್ಲ. ಈ ಗೇಮ್ ಲಿಂಕ್ ಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ನೀವು ಚೆಕ್ ಮಾಡ್ಕೊಳ್ಬೋದು. ಓಕೆ, ನೀವು ಅದು ಲಿಂಕು ನಿಮಗೆ ಓಪನ್ ಆಗಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಬೇಕು. 6 ರೂಪಾಯಿ ಸಿಕ್ಕಿದೆ. ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ರೆ ಮಾತ್ರ ನಿಮಗೆ ಅದು ಲಿಂಕ್ ಓಪನ್ ಆಗುತ್ತೆ, ಇಲ್ಲಾಂದರೆ ಲಿಂಕ್ ನಿಮ್ಗೆ ವರ್ಕ್ ಆಗಲ್ಲ. ಅದು ಟಚ್ ಮಾಡಿದ್ರು ನೀವು ವರ್ಕ್ ಮಾಡೋಕ್ಕಾಗಲ್ಲ. ಈ ಗೇಮ್ ನಾನು ಲೈವ್ ಮಾಡಿದ್ದೆ. ಲೈವ್ ಮಾಡಿದಾಗ ನನ್ನ ಹತ್ರ ಬರೀ 160 ರೂಪಾಯಿ ಇತ್ತು. ನಾನು ಬ್ಲ್ಯಾಕ್ ಜಾಕ್ ಆಡಿನೇ ಇಷ್ಟು ಗೆದ್ದಿರೋದು. ಅದು ನೀವು ಕಳೆದ ಲೈವಲ್ಲಿ ಗೊತ್ತಿದೆ. ಕಳೆದ ಲೈವ್ ಯಾರ್ಯಾರು ನೋಡಿದ್ದೀರಾ ಅವ್ರಿಗೆಲ್ಲ ಗೊತ್ತಿದೆ ಬ್ಲ್ಯಾಕ್ ಜಾಕ್ ಆಡಿ ಗೆದ್ದಿರೋದು ಇದು. ಆದರೆ ಇದು ನಿಮಗೆ ತೋರ್ಸೋಕ್ಕೆ ಅಂತ ಬಂದೆ, ಅದರಲ್ಲಿ ಬಂದರೆ ಒಳ್ಳೆ ದುಡ್ಡೇ ಬರ್ಬೋದಾ ಅಂತ ಒಂದು ಡೌಟು. ನೋಡುವ, 400 ರೂಪಾಯಿ ಗಂಟೆ ಆಡ್ತೀನಿ. ಹೆಂಗಿದ್ರು ನಾವು ಬ್ಲ್ಯಾಕ್ ಜಾಕಲ್ಲಿ ಗೆದ್ದೇ ಗೆಲ್ತೀನಿ. ಯಾಕೆಂದರೆ ಬ್ಲ್ಯಾಕ್ ಜಾಕಲ್ಲಿ ನನಗೊಂಚೂರು ಐಡಿಯಾ ಇದೆ ಆಯಿತಾ. ನೀವು ತೀನ್ಪತಿ ಬೇಕು ಅಂದರೆ ತೀನ್ಪತಿನೂ ಇದೆ. ನೋಡುವ, ಇದರಲ್ಲೊಂದು ಬರ್ಬೋದೇನೋ, ತುಂಬ ಟೈಮ್ ಇದೆ. ಬಂದ್ಬಿಡಪ್ಪ. ಯಾರೇ ಹಾಂ ಬಂತು, ಫ್ರೀ ಸ್ಪಿನ್ ಬಂತು. ನೋಡುವ ಎಷ್ಟು ಸಿಗುತ್ತೆ ಅಂತ ಫ್ರೀ ಸ್ಪಿನಲ್ಲಿ. ಈ ಮನುಷ್ಯ ಇಲ್ಲೇನಾದ್ರು ಬಂತು ಅಂತಂದರೆ ಬೋನಸ್ ಸಿಗುತ್ತೆ ಅಂತ ಅನಿಸುತ್ತೆ. ಎರಡು ಹೋಯ್ತಾ, ಇನ್ನು 3 ಬಾಕಿ ಇದೆ. 54 ರೂಪಾಯಿ ಸಿಕ್ಕಿದೆ. 54 ರೂಪಾಯಿನ ಬಿಗ್ ವಿನ್. ನಾನು ಸುಮಾರು ಸೋತಿದ್ದೀನಲ್ಲ, 590, 580 ಚಿಲ್ಲರೆ ಇತ್ತು. ಓಹ್, ಇದು ಪರವಾಗಿಲ್ಲ. ಹಾಂ, ಟೋಟಲ್ 150. ಓ, ಚೆನ್ನಾಗೇ ಇದೆ ಗೇಮ್ ಇದು.
ಎಷ್ಟಾಯಿತು? 169 ರೂಪಾಯಿ. ಅಂದರೆ ನನ್ನ ಹತ್ರ ಈಗ ಮೇಲೆ ಹೋಗಿ ಅಂತ ಹೇಳ್ತಿದ್ದೆ, ಬೇಡ ಬೇಡ ಬೇಡ. ನೋಡಿ, ಇದರಲ್ಲಿ ನನಗೀಗ ನನ್ನ ಹತ್ರ ಇದ್ದಿದ್ದೆಷ್ಟು 540 ಚಿಲ್ಲರೆ ಇತ್ತಲ್ಲ, ಅಲ್ಲಿಗೆ ಲಾಭನೇ ಬಂದಿದೆ, ಪರವಾಗಿಲ್ಲ. ನಾನು ಇದನ್ನ ಇದು ಆಡಲ್ಲ, ಇದು ನಿಮಗೆ ತೋರ್ಸೋಕ್ಕೆ ಅಂತ ನಾನು ಇದು ಮಾಡಿದೆ ಆಯಿತಾ. ನೋಡಿ ಇಲ್ಲಿ ಬಫೆಲೋ ಈಗ ನಾನು ಆಡಿದ್ದು ಇದು ಆಯಿತಾ. ಇಲ್ಲಿ ತೀನ್ ಪತ್ತಿನೂ ಇದೆ, ಡ್ರ್ಯಾಗನ್ ಮತ್ತು ಟೈಗರು ಇದೆ, ಕ್ರ್ಯಾಶ್ ಗೇಮು ಇದೆ, ಇದು ಯಾವುದೋ ಲಕ್ಕಿ ಫ್ಲೈಟ್ ಅಂತೆ. ಇದನ್ನ ನಾನು ಲೈವಲ್ಲಿ ಸುಮಾರು ಸಲ ಆಡಿದ್ದೀನಿ. ಯಾವುದು ಝೂಝು, ಇದು ಗಾಡ್ ಆಫ್ ಝೂಝು ಇದೆಯಲ್ಲ, ಇದು ತೋರಿಸ್ಕೊಡ್ತೀನಿ ನೋಡಿ ಯಾವ ಥರ ಅಂತ. ನಾನು ಲೈವಲ್ಲಿ ಸುಮಾರು ಸಲ ಆಡಿದ್ದೀನಿ. ಇದು ಬೈ ಮಾಡೋಕ್ಕೆ ಹೇಳ್ತಾ ಇದೆ ಆಯಿತಾ, ಬೈ ಬೇಡ ನನಗೆ. ಒಂದು ಸ್ಪಿನ್ನು ನಾನು ಸ್ಟಾರ್ಟಿಂಗು 3 ರೂಪಾಯಿಂದ ಸ್ಟಾರ್ಟ್ ಮಾಡ್ತೀನಿ, ಏಕೆಂದರೆ ಇದೇನು 3 ಸ್ಕ್ಯಾಚರು, 3 ಬಂದರೆ ಆಗಲ್ಲ, ಇದಕ್ಕೆ 4 ಬರಬೇಕು. ಒಂದಕ್ಕೆ 3 ರೂಪಾಯಿ. 15 + 2 17x ಅಂದರೆ ನನಗೆ ಓಕೆ, ಚೆನ್ನಾಗಿದೆ. ಸೌಂಡ್ ಜಾಸ್ತಿ ಆಯಿತಾ ಅಂತ ಯಾರಾದ್ರು ಕಮೆಂಟ್ ಮಾಡ್ತೀರಾ ನೋಡ್ತಾ ಇದ್ದರೆ? ಸೌಂಡ್ ಜಾಸ್ತಿ ಆಗಿದ್ರೆ ಒಂಚೂರು ಕಮ್ಮಿ ಮಾಡ್ತೀನಿ. ಗೇಮ್ದು ಏನಾದ್ರು ಸೌಂಡ್ ಜಾಸ್ತಿ ಆಯಿತು ಅಂತಂದರೆ ಕಮ್ಮಿ ಮಾಡ್ತೀನಿ. ಯಾರಾದ್ರು ಕಮೆಂಟ್ ಮಾಡಿ ಬೇಕು ಅಂದರೆ, ಸೌಂಡ್ ಜಾಸ್ತಿ ಇದೆ ಅಂತಂದರೆ. ಏನಿದು ಬರೀ 60 ಪೈಸಾ, ಅದರಲ್ಲಿ ಬಂದು ಇದರಲ್ಲಿ ಹೋಯ್ತದ ಅಂತ. 6x ಪರವಾಗಿಲ್ಲ. ಅಯ್ಯೋ 8x 1.5 ಅಂದರೆ ಓಕೆ, 8 ಅಂದರೆ ಎಷ್ಟಾಯಿತು? 21 ರೂಪಾಯಿ. ಹಾಂ, ಚೆನ್ನಾಗಿದೆ. ಅಂದರೆ ನೋಡುವ, ಇದರಲ್ಲಿ ಏನಾದ್ರು ಫ್ರೀ ಸ್ಪಿನ್ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಯಾಕೆಂದರೆ ಇದರಲ್ಲಿ ನಾನು ವೆಬ್ಸೈಟ್ಗಳಲ್ಲೂ ಆಡಿದ್ದೀನಿ ಆಯಿತಾ. ಅಂದರೆ ವೆಬ್ಸೈಟ್ ಅಂದರೆ ಆ ಥರ ಅಲ್ಲ, ಯಾವುದು ಇದು ನಾನು ಫಸ್ಟ್ ಟೈಮು ಆ್ಯಪು ನಾನು ಈಗ ಇದನ್ನ ಡೌನ್ಲೋಡ್ ಮಾಡಿ ಒಂದು 6 ತಿಂಗಳು 7 ತಿಂಗಳಾಗಿದೆ. ಗೋವಾದಲ್ಲಿ ಹೋದಾಗ ಅಲ್ಲಿಂದ ನಾನು ಕಳಿಸ್ಕೊಂಡು ಡೌನ್ಲೋಡ್ ಮಾಡಿರೋದು. ಅದಕ್ಕಿಂತ ಮುಂಚೆ ಮಾಮೂಲಿ ನಮ್ಮ ವೆಬ್ಸೈಟ್ಗಳಿದೆ ಗೊತ್ತಾ, IPL win ಆ ಥರದ್ದೆಲ್ಲ ಇದೆ. ನೀವು ಬೇಕು ಅಂದರೆ ಅದರದ್ದು ಲಿಂಕ್ ಬೇಕು ಅಂದರೆ ನಾನು ಕಳಿಸ್ಕೊಡ್ತೀನಿ. ಅದರಲ್ಲಿತ್ತು, ಅದರಲ್ಲಿ ಆಡಿದ್ದೆ. ಎಷ್ಟು ಎಕ್ಸ್ ಇದು? 15x, ಅಲ್ಲಿಗೆ 30 ರೂಪಾಯಿ. ನನ್ನ ಹತ್ರ 668 ರೂಪಾಯಿ ದುಡ್ಡಿತ್ತು ಆಯಿತಾ. ನನ್ನ ಹತ್ರ ಈಗ ನಾನು ಇದು ಸ್ಟಾರ್ಟ್ ಮಾಡ್ಬೇಕಾದ್ರೆ 668 ಇತ್ತು. ಈಗ ಚೆಕ್ ಮಾಡುವ, ನನಗೆ ಈ 88 ರೂಪಾಯಿ ಖಾಲಿ ಗಂಟೆ ನಾನು ಇದರಲ್ಲಿ ಸ್ಪಿನ್ ಮಾಡ್ತೀನಿ. ಆಮೇಲೆ ನಾವು ಬ್ಲ್ಯಾಕ್ ಜಾಕ್ ಹೋಗ್ಬಿಡುವ, ಬ್ಲ್ಯಾಕ್ ಜಾಕ್ ಹೋಗ್ಬಿಡುವ. ಯಾಕೆಂದರೆ ನನಗೆ ಇದರಲ್ಲಿ ಗೊತ್ತಾಗ್ತಾ ಇಲ್ಲ. ನೀವೇ ತೀನ್ ಪತ್ತಿ ಪೋಕರಲ್ಲಿ ಆಡೋರಾಗಿದ್ದರೆ ಒಳ್ಳೆ ಇದು ಪ್ಲ್ಯಾಟ್ಫಾರ್ಮ್ ಇದು ನಿಮಗೆ. ಆಮೇಲೆ ವಿನ್ನಿಂಗ್ ನಿಮಗೆ ವಿಡ್ರಾನು ಅಷ್ಟೇ 2 ನಿಮಿಷ 3 ನಿಮಿಷಕ್ಕೆಲ್ಲ ವಿಡ್ರಾ ಬಂದ್ಬಿಡುತ್ತೆ.
ಅಂದರೆ ಇದರಲ್ಲಿ ಮಿನಿಮಮ್ ಇದೆ ಆಯಿತಾ. ಆಮೇಲೆ ನೀವು ಇದು ಮಾಡ್ಕೊಳ್ಬೇಡಿ. ಫಸ್ಟು ನಿಮಗೆ ಒಂದು ಫ್ರೀ ಸಿಗುತ್ತೆ, ಅಂದರೆ ನಿಮಗೆ ಫ್ರೀ ಫಸ್ಟು 50 ರುಪೀಸ್ ಫ್ರೀಯಾಗಿ ಕೊಡ್ತಾರೆ. ಅದರಲ್ಲಿ ನೀವು ಆಡ್ಬೋದು. ನೀವೇನಾದರೂ ಗೆದ್ದರೆ ನೀವು ವಿಡ್ರಾ ಮಾಡಬೇಕು ಅಂತಂದರೆ ಫಸ್ಟು ಡೆಪಾಸಿಟ್ ಮಾಡಬೇಕು. ನೀವು ಎಷ್ಟೇ ಗೆದ್ದಿದ್ರು ಅದನ್ನ ನಿಮಗೆ 50 ರೂಪಾಯಿ ಮಾತ್ರ ನಿಮಗೆ ರಿಟರ್ನ್ ಕೊಡ್ತಾರೆ. ನೀವು 100 ರೂಪಾಯಿ ಗೆದ್ದಿದ್ರು ಆ ಫ್ರೀಯಲ್ಲಿ ರಿಟರ್ನು ಅಂದರೆ 50 ರೂಪಾಯಿ ಕೊಡ್ತಾರೆ. ಅಂದರೆ ನೀವು ಡಿಪಾಸಿಟ್ ಮಾಡಿದ್ಮೇಲೆ ನಿಮಗೆ ವಿಡ್ರಾಬಲ್ ಅಮೌಂಟ್ ನಿಮಗೆ 50 ರೂಪಾಯಿ ಕೊಡ್ತಾರೆ. ಆ ನಂತರ ನೀವು ಎಷ್ಟು ಗೆದ್ರೂ ಅದು ನಿಮಗೆ ಮಾಮೂಲಿ ವಿಡ್ರಾ ಸಿಗುತ್ತೆ. ಓ, ಇದ್ಯಾಕೋ ಇದು ಬರೋ ಥರ ಇಲ್ಲ ಇದು. ಇವನೇನು ಯಾವುದಕ್ಕೂ ಕೊಡ್ತಾ ಇದ್ದಾನಲ್ಲಪ್ಪ, ಕೊಡಪ್ಪ ಇದಕ್ಕೆ. ಒಂದು ಕೊಡ್ತಾ ಇಲ್ಲ ಗುರು. 10 ರೂಪಾಯಿ ವಿನ್ ಆಗಿದ್ದೀನಿ, ಒಂದು 10,000 ಕೊಟ್ಟಿದ್ರೆ 100 ರೂಪಾಯಿ ಆದರೂ ಆಯ್ತಿತ್ತು. ಕೊಡುಗುರು. ಇವನು ಮನ್ಕಾಯುವಾಗವನೇ. 6x 1.5ಗೆ. ಏಯ್, 10 ರೂಪಾಯಿ ಬಿದ್ದಾಗ ಕೊಟ್ಟಿದ್ರೆ 60 ರೂಪಾಯಿ ಆದರೂ ಆಯ್ತಿತ್ತಾ? ಬರೀ 9 ರೂಪಾಯಿ ಮಾಡಿ ಕೂರಿಸ್ತಾ ಈಗ ದರಿದ್ರದವನು. ಇವನು ಬರಬಾರ್ದು ಬಂದೇ ಸಾಯ್ತಾನೆ ಇವನು. ಎಲ್ಲದಕ್ಕೂ ಸೂಪರು ಸೂಪರು ಅಂತಾನೆ. ಏನು ಮಾಡೋಕ್ಕಪ್ಪ? 1.5ಗೆ 3 ರೂಪಾಯಿಗ ಗುರು, ನಾವು ಬೆಟ್ಟೆ 3 ರೂಪಾಯಿ ಮಾಡ್ತಾಯಿದ್ದೀವಿ ಗುರು. ಇಲ್ಲಿ 10 10 2 12 ಎಕ್ಸು, ಮೊದಲು ಎಷ್ಟು 22 ಎಕ್ಸ್ ಕೊಟ್ಟಿದ್ದಾನೆ. ಮಲ್ಟಿಪ್ಲೇಯರ್ 22. ಕನಿಷ್ಠ ಪಕ್ಷ 10 ಆದರೂ 10 ರೂಪಾಯಿ ಸಹ 10 ರೂಪಾಯಿ ಆದರೂ ಬಂದಿದ್ದಿದ್ರೆ 220 ರೂಪಾಯಿ ಆಯ್ತಿತ್ತು. ಏನು ಮಾಡೋಕ್ಕಪ್ಪ, ಇಲ್ಲದೆ ಇರೋದಕ್ಕೆಲ್ಲ ಕೊಡ್ತಾನೆ ದರಿದ್ರದವನು, ಇರೋದಕ್ಕೆ ಯಾವುದಕ್ಕೂ ಕೊಡ್ತಾ ಇಲ್ಲ. ಅದಕ್ಕೆ ನನಗೆ ಈ ಥರ ಗೇಮ್ಗಳೆಲ್ಲ ಇಷ್ಟ ಇಲ್ಲ. ನಮ್ಗೆ ಏನಿದ್ರು ನಮ್ಮ ಸ್ಕಿಲ್ ಮೇಲೆ ಏನಿದೆ ಅದ್ರ ಮೇಲೆ ಡಿಪೆಂಡ್ ಆಗಬೇಕಷ್ಟೇ. ಅಯ್ಯೋ ಗೈಸ್, ನೋಡಿದ್ರ ನೀವು ಇದು ಮಲ್ಟಿಪ್ಲೇಯರ್ ನೋಡಿದ್ರೆ ಎಷ್ಟಿದೆ ಅಂತ? 500 ಎಕ್ಸು. ಅಯ್ಯಪ್ಪ, ಒಂದು ರೂಪಾಯಿ ಆದ್ರೂ ಬರೋದು ಬಿಡೋದು ಬೇರೆ ಇದರಲ್ಲಿ. ಛೇ, ಏನು ಮಾಡಕ್ ಗುರು, ಇಷ್ಟೊಂದು ಸೂಪರ್ ಕೊಡ್ತಿದ್ಯಾ? 500 ಎಕ್ಸ್ ಕೊಟ್ಟು 1 ರೂಪಾಯಿ ಆದರೂ ಕೊಟ್ಟು ಬಿಟ್ಟಿದ್ದಿದ್ರೆ ಏನು ಮಾಡೋಕ್ಕಿದು, ವೇಸ್ಟು. ಯಾರ್ಯಾರು ಈಗ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಆಹಾ, ನೀವೇನ ಅಯ್ಯಯ್ಯೋ, 500 ರೂಪಾಯಿ ಗಂಟೆ ಆಡ್ತೀನಿ ಆಯಿತಾ. ಆಮೇಲೆ ನಾನು ನನ್ನ ಮಾಮೂಲಿ ವೆಬ್ಸೈಟ್ಗೆ ಹೋಗ್ಬಿಡ್ತೀನಿ, ಇಲ್ಲಾಂದರೆ ಇದಕ್ಕಾಗಲ್ಲ. ಅಂದರೆ ವೆಬ್ಸೈಟ್ ಅಲ್ಲ, ಬ್ಲ್ಯಾಕ್ ಚೆಕ್ ಹೋಗ್ತೀನಿ ಅಂತಂದೆ. ಕಮೆಂಟ್ ಮಾಡಿ ಯಾರಾದರೂ ಕ್ರಿಕೆಟ್ ಯಾರಾದರೂ, ಇದು ಬೇಡ, ಇದು ನಾವು ಬ್ಯಾಕ್ ಹೋಗುವ. ಕ್ರಿಕೆಟು ಯಾರು ಆಡೋರಿದ್ದರೆ ನಮ್ಮ ಎಲ್ಲಿ ಅದು ಇಲ್ಲಿ ನೋಡಿ, ಬೇಕಾದಷ್ಟು ಗೇಮ್ಗಳಿದೆ, ತೋರಿಸಿ ನೋಡಿ. ಈಗ ಸುಮಾರು ಬೇಕಾದಷ್ಟು ಗೇಮ್ಗಳೇ ಇದೆ ಇಲ್ಲಿ. ಇಲ್ಲಿ ತೀನ್ಪತಿ ಇದೆ, ಡ್ರ್ಯಾಗನ್ ಟೈಗರ್ ಇದೆ, ಇದೊಂದು ಶುಗರ್ ರಶ್ ನೀವು ನೋಡಿದ್ದೀರಾ, ಇದೊಂದು ಝೂ, ಅದೇ ನಾವು ಈಗ ಆಡಿದ್ವಲ್ಲ ಅದರದ್ದೇ ಅಪ್ಪ ಅನ್ಸುತ್ತೆ ಇದು. ನಾನು ಆಡೋದು ಇದು ಬ್ಲ್ಯಾಕ್ ಜಾಕು. ಓಕೆ, ಸ್ಟಾರ್ಟಿಂಗು ನಾನು 5 ರೂಪಾಯಿಂದ ಆಡ್ತೀನಿ, ಯಾಕೆಂದರೆ ಮ್ಯಾಕ್ಸಿಮಮ್ ಒಂದು 50 ಇರುತ್ತೆ ಇದರಲ್ಲಿ. ಏನು ಗುರು ಇದು,
Bettings are all set.
ಯಾರೂ ಇಲ್ವ ಇಷ್ಟೊತ್ತಲ್ಲಿ? 13 ನೋಡಿ, ಇದರಲ್ಲಿ ಹೆಂಗೆ ವಿನ್ನಿಂಗ್ ಆಯ್ತದೆ ನೋಡಿ ಆಯಿತಾ.
Oh no, blackjack.
ಫಸ್ಟೇ ಕೊಟ್ಲು ಅಮ್ಮ ಕೈನ ನನಗೆ
Maybe next time.
ದರಿದ್ರದವಳು.
Place your bet.
ನಾನೀಗ 10 ರೂಪಾಯಿ ಹಾಕ್ತೀನಿ ನೋಡುವ. ಹಾಂ, 9 ಆಯಿತು ಗುರು,
Bettings are all set.
19 ಬಂದಿದೆ. ಈ ಬ್ಲ್ಯಾಕ್ ಜಾಕ್ ಯಾರ್ಯಾರಿಗೆ ಆಡೋಕ್ಕೆ ಬರಲ್ಲ ಕಮೆಂಟ್ ಮಾಡಿದ್ರೆ ನಾನು ಬೇಕಾದ್ರೆ ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡಾಕ್ತೀನಿ, ಯಾವ ಥರ ಆಡೋದು, ಯಾವ ಥರ ರೂಲ್ಸ್ ಇರುತ್ತೆ, ಎಷ್ಟು ಬರಬೇಕು ಅಂತ. ಅದಕ್ಕಿಂತ ಮುಂಚೆ ವೀಡಿಯೋಗೆ ಲೈಕ್ ಮಾಡಿ, ಯಾರೂ ಲೈಕ್ ಮಾಡಿಲ್ಲ, ಇಬ್ಬರು ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಹೆಸ್ರು ಹೇಳಿ, ಕಮೆಂಟ್ ಮಾಡಿ.
Free chance to double down. Excellent. 13, 19.
ಹಾಂ ಹಾಂ ಹಾಂ,
It's a push.
ಈಗ ನಾನು 50 ರೂಪಾಯಿನೇ ಹಾಕ್ತೀನಿ. ಈಗ ನನಗೆ Chances ಇದೆ ಅನಿಸುತ್ತೆ, ಯಾಕೆಂದರೆ 2 ಕಾರ್ಡಿಂದ ಬಂದಿಲ್ಲ ನನಗೆ.
Place your bet.
ಈಗ ನನಗೆ ಚಾನ್ಸ್ ಇದೆ ಅನಿಸುತ್ತೆ ಗೆಲ್ಲುವಂಥದ್ದು.
Bettings are all set.
18 ಇದೆ, ಓಕೆ. ಬರಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಯಾಕೆಂದರೆ ಅಲ್ಲಿ 20 ಬಂದಿದೆ ಒಬ್ಬನ ಹತ್ರ.
14,
19 ಬಂದಿದ್ದರೆ ಒಂದು 90% ಚಾನ್ಸಸ್ ಇರ್ತಿತ್ತು ನನಗೆ, 95%.
17.
ಸಾಕು ನಿಲ್ಲಿಸೋ, ಬಸ್ಟಾಗೋಯ್ತಾನೆ ಇಲ್ಲಾಂದರೆ. ನೋಡಿ, ಇದು 21
Free chance to double down.
perfect card ಆಯಿತಾ. 21 ಬಂದರೆ ಪರ್ಫೆಕ್ಟ್ ಕಾರ್ಡು, 22 ಬಂದರೆ ಬಸ್ಟು, ಈಗ 10 ಬಂದರೆ ಪರ್ಫೆಕ್ಟ್ ಕಾರ್ಡು.
14, 11, 12, 16, 17.
ಓಕೆ ನೋಡಿ, ಡೀಲರ್ಗಿಂತ ನಮ್ಮ ಕಾರ್ಡು ಜಾಸ್ತಿ ಇರಬೇಕು ಇದರಲ್ಲಿ.
It's a push. Congratulations. Place your bet.
548 ರೂಪಾಯಿ ಬಂತು. ಪುನಃ 10 ರೂಪಾಯಿಂದನೇ ಸ್ಟಾರ್ಟ್ ಮಾಡ್ತೀನಿ, ಏಕೆಂದರೆ ಜಾಸ್ತಿ ಆಸೆ ಪಟ್ಟರೆ ಅದು ಹೊಗೆ ಹಾಕ್ಸ್ಕೊಂಡ್ಬಿಡ್ತದೆ.
Bettings are all set. Not blackjack.
ಯಾರ್ಯಾರಿಗೆ ಆ್ಯಪ್ ಲಿಂಕ್ ಬೇಕೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿದೆ, ಹೋಗಿ ಚೆಕ್ ಮಾಡ್ಕೊಳ್ಬೋದು.
20.
15 ಇದೆ, ಯಾವ ಕಡೆಗೂ ಇಲ್ಲ. ಇದು ಒಂದು ಇಟ್ಟು ಕೊಡ್ತೀನಿ ಆಯಿತಾ, ಬಸ್ಟ್ ಆದರೆ ಏನೂ ಮಾಡೋಕ್ಕಾಗಲ್ಲ.
17.
ಓಕೆ, ಏಕೆಂದರೆ ಅಲ್ಲಿ ಆಲ್ರೆಡಿ 10 ಕೂತಿದೆ. ಗುಲಾಮ ಅಂತಂದರೆ 10, ಅಂದರೆ ಕಲರ್ ಯಾವುದು ಬರುತ್ತೆ ಅದೆಲ್ಲ 10.
Oh dear.
ಆದರೆ 10 10.
13.
okay, bust 10 ರೂಪಾಯಿ ಬಂತು
Wow, it's a bust. Amazing.
ನೋಡಿ. ನಾನು ಅದಕ್ಕೆ ಹೇಳಿದ್ದು, ನನಗೆ ಇದರಲ್ಲಿ ಒಂಚೂರು ನಾಲೆಜ್ ಇದೆ,
Place your bet.
ಅದಕ್ಕೆ ನಾನು ಇದನ್ನೇ ಜಾಸ್ತಿ ಆಡೋದು.
Bettings are all set.
13.
Not a blackjack.
ನಾನು ಇದಕ್ಕಿಂತ ಜಾಸ್ತಿ ನಂದು ಇನ್ನೊಂದು ವೆಬ್ಸೈಟ್ ಇದೆ ಆಯಿತಾ, ಅದರಲ್ಲಿ ನಾನು ಜಾಸ್ತಿ ಆಡ್ತೀನಿ. ಅದರಲ್ಲಿ ನಿಮ್ಗೆ ಲೈವಲ್ಲಿ ಲೈವ್ ಪ್ಲೇಯರ್ಸ್ ಇರುತ್ತಾರೆ, ಮತ್ತು ಇಲ್ಲಿ ಆಡ್ತಾ ಇರೋದು ಪ್ಲೇಯರ್ಸ್ ಎಲ್ಲ ಲೈವೇ, ಅಂದರೆ ಡೀಲರ್ ಮಾತ್ರ ಇಲ್ಲಿ.
18. Oh no, it's a bust.
Dealer ಲೈವಲ್ಲ ಆಯಿತಾ, ನಾನು ಬೇರೆ ಇನ್ನೊಂದ್ರಲ್ಲಿ ಆಡ್ತೀನಿ,
20.
ಅದರಲ್ಲಿ ನಿಮಗೆ Live ಸಿಗುತ್ತೆ, ಅಂದರೆ
Push. Better luck next time.
ಎಲ್ಲ ಲೈವರೇ ಇರ್ತಾರೆ.
Place your bet.
ಒಂದೋಯ್ತು, ಇನ್ನೊಂದು 50 ಹಾಕ್ತೀನಿ ನೋಡುವ.
Bettings are all set.
12.
Not blackjack. Perfect.
ಅಯ್ಯೋ, ಅಲ್ಲಿ ಬಿದ್ದುಬಿಡ್ತಲ್ಲಪ್ಪ.
Free chance to double down.
9.
17.
ನಾನು ಬಿಟ್ಟರೆ ಈಗ ಹೊಗೆ ಹಾಕ್ಸ್ಕೊಳ್ತದೆ ಅಂತ ನೋಡುವ.
Free chance to double down. 16. 17. It's a push.
17 ಅಂದರೆ
It'll work out next time.
ಹೋಯ್ತು, 100 ರೂಪಾಯಿ ಒಂದೇ ಸಲ ಹೋಯ್ತು ನೋಡಿ.
Place your bet.
ಅದಕ್ಕೆ ಹೇಳೋದು ಜಾಸ್ತಿ ಆಸೆ ಮಾಡಬಾರ್ದು. ನಾನು ಜಾಸ್ತಿ ಆಸೆ ಮಾಡೋಕ್ಕೋದ್ರೆ ಹಿಂಗೆ ಆಗೋದು.
Bettings are all set. Yes! Blackjack!
ಈಗ ಇನ್ಶೂರೆನ್ಸ್ ಕೇಳ್ತದೆ, ಯಾಕೆಂದರೆ ಅಲ್ಲಿ ಎಕ್ಕ ಕೂತಿದೆ.
Insurance. Not a blackjack.
ಎಕ್ಕದ ಜೊತೆ ನಾನು ಸ್ಟ್ಯಾಂಡ್ ಹಾಕ್ತೀನಿ ಆಯಿತಾ, ಯಾಕೆಂದರೆ
18.
ಇವನು ಡಬಲ್ ಮಾಡ್ಬೋದಿತ್ತು, ಹಿಟ್ ಕೊಟ್ಟ ಬರೀ. 15, 10 10 10.
14. 14. Sorry, 21.
ಅಯ್ಯೋ ಹೋಯ್ತು
Better luck next time.
ನೋಡಿ. ಇದರಲ್ಲಿ ಲಿಮಿಟಲ್ಲಿ ಆಡಿದ್ರೆ ಒಳ್ಳೆ ದುಡ್ಡು ಬರುತ್ತೆ. ನಾವು ಜಾಸ್ತಿ ಆಸೆ ಮಾಡೋಕ್ಕೋದ್ರೆ ಎಲ್ಲ ಹೋಗುತ್ತೆ.
Place your bet.
ಆದರೆ ಏನು ಇಲ್ಲ, ಇನ್ನೂ ದುಡ್ಡಿದೆ, ತೊಂದರೆ ಇಲ್ಲ.
Bettings are all set.
ಯಾವಾಗ ಬೇಕಾದರೂ ವಾಪಸ್ ತಗೊಳ್ತೀನಿ ಅದನ್ನ, ತೊಂದರೆ ಇಲ್ಲ. ಈಗ ಡಬಲ್ ಕೊಡ್ತೀನಿ, 10 ಬಂದರೆ ಚಂದ.
Free chance to double down. 12.
ನೋಡಿ ಇದು ಹೋಯ್ತು.
15.
There's always next time. 9. 16. Bust.
ಒಳ್ಳೇದಾಯಿತು, 100 ರೂಪಾಯಿ ಬಂತು ನೋಡಿ. ಒಂದೊಂದು 17 ಬಂದರೂ ಸೋತ್ಬಿಟ್ಟಿದ್ದೀನಿ ನೋಡಿ, 12 ಬಂದು ಗೆದ್ದಿದ್ದೀನಿ.
You win. Place your bet.
ಇನ್ನು ನಂದಿನ್ನ 50 ರೂಪಾಯಿನೇ ಕಂಟಿನ್ಯೂ, ಯಾಕೆಂದರೆ
Bettings are all set. Not blackjack.
20 ಇದೆ ಆಯಿತಾ. ಅಕಸ್ಮಾತು ನೋಡಿ ಅಲ್ಲಿ 10 ಏನಾದ್ರು ಕೂತಿಲ್ಲ ಅಂತಂದಿದ್ರೆ ನಾನೊಂದು ಬೇರೆ ಲೆವೆಲ್ ಮಾಡ್ತಿದ್ದೆ.
Free chance to split.
ಆದರೆ ಇವನಿಂತ ಒಳ್ಳೇದಾಯಿತು. ಡೀಲರ್ ಹತ್ರ 10 ಕೂತಿಲ್ಲ ಅಂತಂದಿದ್ರೆ ನಾನು ಸ್ಪ್ಲಿಟ್ ಮಾಡ್ತಿದ್ದೆ ಇದನ್ನ. ಡೀಲರ್ ಹತ್ರ 10 ಕೂತಿದೆ, ನಾನು ರಿಸ್ಕ್ ತೊಗೊಳಕ್ಕಾಗಲ್ಲ.
14. 19.
ನೋಡಿ 50 ಬಂತು.
Push. You win.
ಅಂದರೆ 3 ರೂಪಾಯಿ 2.5 ರೂಪಾಯಿ ಹಿಡಿತಾರೆ ಆಯಿತಾ.
Place your bet.
50 ಅಂದರೆ 50 ರೂಪಾಯಿನೇ ಕೊಡಲ್ಲ, 2.5 ರೂಪಾಯಿ ಹಿಡಿತಾರೆ.
Bettings are all set.
14 ಇದೆ, ಡಬಲ್ ಒಂದು ಚಾನ್ಸ್ ನೋಡ್ತೀನಿ ಹಿಟ್ ಕೊಟ್ಟು. 14 ಬಂದಿದೆ,
19.
ಒಳ್ಳೇದಾಯಿತು, ಒಳ್ಳೇದಾಯಿತು. ಅವನಿಗೆ 10 ಬಂದಿದ್ದು ಒಳ್ಳೇದಾಯಿತು. ನಾನು ಡಬಲ್ ಮಾಡಿ ನೋಡ್ತೀನಿ ಒಂದ್ಸರಿ.
Free chance to double down.
Bust ಮಾತ್ರ ಆಗ್ಬೇಡ ತಂದೆ.
Fantastic.
Super, 100 ರೂಪಾಯಿ ಲಾಭ. 100ಕ್ಕೆ 100,
18.
100ಕ್ಕೆ 100. 21 ಬರೋಕ್ಕೆ ಚಾನ್ಸೇ ಇಲ್ಲ ಅಲ್ಲಿ.
19. Push. You win.
ಅಂದರೆ 5 ರೂಪಾಯಿ, 95 ರೂಪಾಯಿ ಕೊಡ್ತಾಯಿದ್ದಾರೆ. 635 ರೂಪಾಯಿ ಆಯಿತು. ಎಷ್ಟೊತ್ತು ಲೈವ್ ಮಾಡಿದ್ದೀನಿ? ಓಕೆ, 20 ನಿಮಿಷ. ಇನ್ನು 10 ನಿಮಿಷ ಇರ್ತೀನಿ.
Place your bet. Bettings are all set.
ಆಮೇಲೆ
Free chance to split.
ಓಯ್ ಬ್ಲ್ಯಾಕ್ ಜಾಕು
14. 20. 13.
ಸ್ಟ್ಯಾಂಡ್ 19ಕ್ಕೆ ಯಾರಿಗುರು ಇಟ್ಕೊಡ್ತಾರೆ? ಸ್ಟ್ಯಾಂಡು ಇಟ್ಕೊಡೋ,
18.
ಸಾಕು ನಿಲ್ಲಿಸು, ಇಲ್ಲಾಂದ್ರೆ ಹೊಗೆ ಹಾಕ್ಸ್ಕೊಳ್ತೀಯ. ಅಷ್ಟೇ.
13.
10.
20. Push.
ಅಯ್ಯೋ ಹೋಯ್ತು ಗುರು, 50 ರೂಪಾಯಿ,
Maybe next time.
50 ರೂಪಾಯಿ ಹೋಯ್ತು. ಪರವಾಗಿಲ್ಲ,
Place your bet.
ಬರ್ತದೆ ಬರ್ತದೆ, ಎಲ್ಲೂ ಹೋಗಲ್ಲ, ಬರ್ತದೆ.
Bettings are all set.
15 ಇದೆ ನೋಡಿ. ಈ ಥರ ನಂಬರ್ಗಳು ಬಂದರೆ ಭಾರಿ ಹಿಂಸೆ.
ಡೀಲರ್ ಹತ್ರ 8 ಇದೆ, ಅಕಸ್ಮಾತ್ 10 ಬಂದರೆ ಗೋವಿಂದ ಕತೆ.
15,
ಇವನು ಸ್ಟ್ಯಾಂಡ್ ಮಾಡ್ದ, ಏನು ಮಾಡಲಿ? ಇಟ್ಟು ಕೊಡ್ತೀನಿ ನೋಡುವ, ಹೋದರೆ ಹೋಯ್ತು, ಪರವಾಗಿಲ್ಲ.
19,
ನೋಡಿ, ಡೀಲರ್ ಹತ್ರ ಏನಾದ್ರು 10 ಬಂತು ಅಂತಂದರೆ 18 ಆಗುತ್ತೆ, ನನ್ನ ಹತ್ರ 19 ಇದೆ.
20,
ಈಗ ನಾನು ದೇವ್ರ ಹತ್ರ ಬೇಡ್ಕೊಳ್ಳೋದು 10 ಬರಲಿ ಡೀಲರ್ ಹತ್ರ ಅಂತ. 10 ಬಂದರೆ ಓಕೆ.
18.
ನೋಡಿದ್ರಾ, ವಿನ್ನು
You win.
ಅಷ್ಟೇ. ಇದು ಆಡೋದು ತುಂಬ ಈಸಿ, ಇದು ತಲೆ ಒಂಚೂರು ಓಡಿಸ್ಬೇಕಷ್ಟೇ.
Place your bet.
22 ನಿಮಿಷ ಆಗಿದೆ,
Bettings are all set.
ಅರ್ಧ ಗಂಟೆ ಲೈವ್ ಮಾಡುವ ಆಯಿತಾ. ಆಮೇಲೆ ನಾನು ನೆಕ್ಸ್ಟ್ ಲೈವ್ ಬರ್ತೀನಿ, ನಾನು ಕ್ಯಾಶ್ ಆ್ಯಂಡ್ ಗೇಮ್ಗೆ ಹೋಗಬೇಕು.
16,
ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಬೆಳಿಗ್ಗೆ ಈಗ ಆದರೆ ಈಗನೇ, ಇಲ್ಲಾಂದರೆ ಬೆಳಿಗ್ಗೆ ನಾನು ಈಗ ಲೈವ್ ಮಾಡೋದು ಕಷ್ಟ, ನೋಡುವ.
20,
ಅದು ನಿಮ್ಗೆ ಲೈವಲ್ಲೇ ಬರುತ್ತೆ. ಕ್ಯಾಶ್ ಆ್ಯಂಟು ಕ್ರೇಜಿ ಬಾಲು ಇಟ್ಕೊಡುವ.
17,
ಓಕೆ, 10 ಬಂದರೂ ನನಗೆ ಪಾಸ್ ಆಗುತ್ತೆ ಆಯಿತಾ.
17,
ಓಕೆ, ಇಲ್ಲ ನಮ್ಮಿಬ್ಬರನ್ನ ಸೋಲಿಸಿ ಇವರಿಬ್ಬರನ್ನ ಗೆಲ್ಲಿಸ್ತಾರೆ ಈಗ, ಇಲ್ಲ ನಮ್ಮಿಬ್ಬರನ್ನ ಪಾಸ್ ಮಾಡ್ತಾರೆ.
17.
ಓಕೆ, ಅವರಿಬ್ಬರು ವಿನ್ ಆಯ್ತಾರೆ,
It's a push.
ಅಷ್ಟೇ ಮಾಡೋದು. ಕ್ರೇಜಿ ಬಾಲು ಅದ್ರದ್ದು ಆ ಆ್ಯಪ್ link ನಿಮಗೆ ಲೈವ್ ಬಂದಾಗ ಕೊಡ್ತೀನಿ ಅದ್ರದ್ದು.
Place your bet.
ಅದು ಬೆಸ್ಟ್ ಆ್ಯಪ್ ಆಯಿತಾ, ನಾನು ಇದುವರೆಗೂ ನೋಡಿರೋದ್ರಲ್ಲಿ ಬೆಸ್ಟ್ ಆ್ಯಪ್ ಅದು.
Bettings are all set. Lucky Blackjack.
Okay, ನಾನೀಗ ಸ್ಪ್ಲಿಟ್ ಮಾಡ್ತೀನಿ ಇದನ್ನ. ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಚಾನಲ್ನ ಆಯಿತಾ, ವೀಡಿಯೋ ಲೈಕ್ ಮಾಡಿ.
17,
ಈಗ ಇವನು ಸ್ಪ್ಲಿಟ್ ಮಾಡ್ತಾನೆ. ಓ ಇಲ್ಲ, ಒಳ್ಳೇದಾಯಿತು,
14.
ಸ್ಪ್ಲಿಟ್ ಮಾಡಿಲ್ಲ, ಒಳ್ಳೇದಾಯಿತು. ಯಾಕೆಂದರೆ ನಾನು ಮಾಡ್ತಾಯಿದ್ದೀನಿ ಈಗ ಸ್ಪ್ಲಿಟ್ಟು. ಸ್ಪ್ಲಿಟ್ಟು ಅಂದರೆ ಪುನಃ 50 ರೂಪಾಯಿ ಹಾಕ್ಬಿಟ್ಟು Double double ಮಾಡಬೇಕು.
Free chance to split.
20 ಬಂದಿದೆ ಆ ಕಡೆ, ಅದನ್ನ ಸ್ಟ್ಯಾಂಡ್ ಮಾಡಿಸ್ತೀನಿ. ಆದರೆ ಇದನ್ನ ಪುನಃ ಡಬಲ್ ಮಾಡ್ತೀನಿ. 100 ರೂಪಾಯಿ ಹಾಕ್ಬಿಟ್ಟು
Free chance to double down. 20,
okay ನೋಡಿ, ಅಲ್ಲಿಗೆ ನಂದು
13, 17.
ನೋಡಿ 150 ರೂಪಾಯಿ ಬೆಟ್ಟಾಯಿತು.
Push.
ಒಂದೇ ಬೆಟ್ಟು 150 ರೂಪಾಯಿ ಆಯಿತು.
Congratulations.
Total ನೋಡಿ ಈಗ 775 ರೂಪಾಯಿ ದುಡ್ಡಾಯಿತು.
Place your bet.
ಓಕೆ, ಇದು ಲಾಸ್ಟ್ ಬಿಟ್ಟು ನಂದು
Bettings are all set.
13 ಇದೆ. ಓಕೆ, ಇಟ್ಕೊಡ್ತೀನಿ ಆಯಿತಾ, ಯಾಕೆಂದರೆ ನನಗೆ already ನೋಡಿ ಅವನದು ಬಸ್ಟ್ ಆಯಿತು.
It's a bust.
ಈಗ ನಾನು ಕೊಡೋಕಾದ್ರೆ ನಂದು ಬಸ್ಟ್ ಆಯ್ತದೆ.
19,
ಇಲ್ಲ ಸ್ಟ್ಯಾಂಡು ಓಕೆ.
Next time will be better.
ನೋಡುವ, ಎಲ್ಲರೂ ಸೋಲ್ಸ್ಬೋದು ಇದರಲ್ಲಿ.
7. 17.
ಇಲ್ಲ, ಓಕೆ, ಇನ್ನು
How lucky.
Okay, ಇನ್ನು Okay, ಒಂದು ಲಾಸ್ಟ್ ಮ್ಯಾಚು.
Place your bet.
ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಚಾನಲ್ನ, ಆಯಿತಾ?
Bettings are all set.
ನಾಳೆನೂ ಲೈವ್ ಬರ್ತೀನಿ. ನಾಳೆ ನಮ್ಮ ವೆಬ್ಸೈಟ್ ಇದೆ, ವೆಬ್ಸೈಟಿಂದ ಲೈವ್ ಬರ್ತೀನಿ. ಆ ವೆಬ್ಸೈಟು ನಿಮಗೆ ಎಲ್ಲ ಗೇಮು ಸಿಗುತ್ತೆ, ಕೆಸಿನೋ ಇರ್ಬೋದು. ಇವರೆಲ್ಲ 16 ಇಟ್ಟು ಕೊಡ್ಬೋದಿತ್ತು ಅವನು ಒಂದು.
10.
ಇಲ್ಲ, ಈಗ 20 ಬರ್ತದೆ, ಹೋಯ್ತು.
20.
ಓಕೆ, ಇನ್ನು ಸಿಗುವ, ಆಯಿತಾ?
Push.
ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ.
Maybe next time.
ನಾಳೆ ಲೈವಲ್ಲಿ ಬರ್ತೀನಿ ನಿಮ್ಮ ಹತ್ರ. ಲೈವಲ್ಲಿ ನಿಮಗೆ ಇದು
Place your bet.
Crazy time, crazy ball ಎಲ್ಲ ಹೆಸರು ಕೇಳಿದ್ದೀರಾ? ಆ ಗೇಮ್ ಆಡುವ ನಾಳೆ.
Bettings are all set.
Okay, ನಾಳೆ ಆಡಿ ಇಟ್ಕೊಡ್ತೀನಿ, ಪ್ರಯೋಜನ ಇಲ್ಲ.
20.
Okay, thank you.